ಹೋಗಿ ಹೇಳ್ತಾಳ, ಅಳ್ತಾಳ. ಏನಂತ ಅಳ್ತಾಳ ಅಂತ ಕೇಳಿದಾಗ, ಅಲ್ಲಪ್ಪ ಕೃಷ್ಣ, ಈ ಒಂದು ಕಪಟ ನಾಟಕದ ಸೂತ್ರಧಾರಿ ನೀನೇ ಎಂದು ನನಗೆ ಗೊತ್ತು. ಆ ಒಂದು ಪಾಂಡವರ ತಾಯಿಯನ್ನು ನಿನಗೆ ತುಪ್ಪದ ಅಭಿಷೇಕವನ್ನ ಮಾಡಿದ್ರ, ಅವಳು ಕಾಡಿನಲ್ಲಿ ವಾಸ ಮಾಡ್ತಕ್ಕಂಥವಳು. ಅವಳೇನಾದ್ರೂ ನಿನಗೆ ಹೆಚ್ಚಿನ ಸೌಕರ್ಯವನ್ನ ತಂದು ಕೊಟ್ಟಿದ್ರ, ನಾನೇನಾದ್ರೂ ನಿನಗೆ ಪಾಪವನ್ನ ಮಾಡಿದ್ನಾ? ಅವಳು ಮಾಡಿರ್ತಕ್ಕಂಥ ಪೂಜೆಯನ್ನೇ ನಾನು ಮಾಡಿದ್ದೆ, ಅವಳು ನೀಡಿರ್ತಕ್ಕಂಥ ನೈವೇದ್ಯವನ್ನ ನಾನು ನಿನಗೆ ನೀಡಿದ್ದೆ. ಆದ್ರೆ ನನ್ನ ಮಕ್ಕಳೇನು ಪಾಪವನ್ನ ಮಾಡಿದ್ರು? ಅಳ್ತಾ ಸೆರಗೊಡ್ಡಿ ನಿಂತಾಗ ಕೃಷ್ಣ ಪರಮಾತ್ಮ ಅದೇ ಒಂದು ಗಾಂಭೀರ್ಯದಿಂದ ಉತ್ತರವನ್ನ ನೀಡ್ತಾನೆ. ಏನಂತ ಕೇಳಿದಾಗ ಕೌರವರ ತಾಯಿಗೆ ಹೇಳ್ತಾನೆ ಕೃಷ್ಣ ಪರಮಾತ್ಮ, ಒಮ್ಮೆ ನೀನು ಯೋಚಿಸು ಮಾತೆ, ಅಲ್ಲಿ ಬದಲಾಗಿದ್ದೇನು? ಅಲ್ಲಿ ಇರ್ತಕ್ಕಂತ ಒಂದು ಹೆಣ್ಣು, ಅವಳು ಒಬ್ಬಳು ತಾಯಿ, ಅದು ಅದೇ ಹೆಣ್ಣು. ನೀನು ಒಂದು ಹೆಣ್ಣು, ಪಾಂಡವರ ತಾಯಿಯೂ ಹೆಣ್ಣು. ಅಲ್ಲಿಯೂ ಒಬ್ಬ ತಂದೆ ಇದ್ದ, ಇಲ್ಲಿಯೂ ಒಬ್ಬ ತಂದೆ ಇದ್ದ. ಅವರು ಅದೇ ಆಹಾರವನ್ನ ಸ್ವೀಕರಿಸ್ತಾ ಇದ್ರು, ನಿನ್ನ ಮಕ್ಕಳು ಅದೇ ಆಹಾರವನ್ನ ಸ್ವೀಕರಿಸ್ತಾ ಇದ್ರು. ಅಲ್ಲಿ ಬದಲಾಗಿರ್ತಕ್ಕಂಥದ್ದೇನು? ಕೇವಲ ತಾಯಿಯ ಸಂಸ್ಕಾರ ಒಂದು ಮಾತ್ರ. ತಾಯಿಯ ಸಂಸ್ಕಾರ ಒಂದು ಬದಲಾಗದೆ ಹೋಗಿದ್ದರೆ ಕೌರವರು ಸಹ ಧರ್ಮವಂತರಾಗ್ತಾ ಇದ್ರು. ಇದನ್ನ ಇವತ್ತಿನ ದಿನ ತಾಯಂದ್ರು ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನನ್ನ ಮಗನನ್ನ ನಾನು ಶಾಲೆಗೆ ಹಚ್ಚಿದೇನ, ದೊಡ್ಡ ದೊಡ್ಡ MBBS ನೌಕರಿಯನ್ನ ಮಾಡಕತ್ತನ ನಾನು ಮಗ, IAS ಮಾಡಕತ್ತನ, KAS ಮಾಡಕತ್ತನ, ಮಾಡಿ ಏನು ಸಾಧಿಸೋದೈತಿ? ಮಾಡಿ ಏನ್ ಮಾಡೋದ್ರಿ? ನಿಮ್ಮ ಮನೆಯ ಒಂದು ಉದ್ಧಾರ ಆದ್ರೆ ನಿಮ್ಮ ಜೀವನ ಸಾಕ್ಷಾತ್ಕಾರದತ್ತ ಹೋಗ್ಲಿಕ್ಕಿಲ್ಲ. ಈ ಮಾತನ್ನ ತಾವು ಒಪ್ಕೊಳ್ಬೇಕಾಗತ್ತದ. ಯಾಕಂತ ಕೇಳಿದಾಗ, ಸಮಾಜ ಜೀವಿ ಅಂತ ಮಾನವ ಕರ್ಸ್ಕೊಂಡಾನ, ಸಮಾಜದೊಳಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿ ಮಾನವ ಹೊಂಟಾನ. ಒಂದು ಬಾರಿ ಯೋಚಿಸಿ ನೋಡ್ರಿ, ಮನಿ ಹೊರಗೆ ಒಬ್ಬ ವ್ಯಕ್ತಿ ಸತ್ತಾನ, ಆ ಸತ್ತಿರ್ತಕ್ಕಂಥ ಶವದ ಮುಂದೆ ದಾಟ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿ ಇವತ್ತು ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಗಳಿಸಿದ್ರೆ ನಾವು 10 ಲಕ್ಷ ರೂಪಾಯಿ ಗಳಿಸಿದ್ರೆ ಏನ? ವ್ಯರ್ಥವಾಗಿರ್ತಕ್ಕಂಥ ಜೀವನ ಅದು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಎಲ್ಲಿ ಹೆಣ್ಣನ್ನ ಪೂಜಿಸಲ್ಪಡ್ತದೆಯೋ ಅಲ್ಲಿ ದೇವಾನು ದೇವತೆಗಳು ಅಡಗಿರ್ತಾವ. ಈ ಮಾತಿಗೆ ಅರ್ಥವೇ ಇಲ್ಲದಿರ್ತಕ್ಕಂಥ ನೌಕರಿ ಆದ್ರೂ ತಗೊಂಡು ಏನ್ ಮಾಡೋದೈತಿ? ದೊಡ್ಡ ದೊಡ್ಡ MBBS ಪದವಿಯನ್ನ ತಗೊಂಡು ಏನ್ ಮಾಡೋದೈತಿ? ನಾನು IAS ಆದ್ರೆ ಏನ್ ಮಾಡೋದೇನು? ನಾನು KAS ಆದ್ರೆ ಏನ್ ಮಾಡೋದೇನು? ನಾನು ಭಾರತದ ನೆಲದೊಳಗೆ ಹುಟ್ಟಿದ ಕ್ಷಣ ತಾಯಿ ಭಾರತಾಂಬೆಗೆ ಅಪಮಾನವನ್ನ ಮಾಡ್ತಕ್ಕಂಥದ್ದನ್ನ ನಾನು ನೋಡಿ ಚಪ್ಪಾಳೆ ಹೊಡೆದ್ರ ಇದು ಮಾನವ ಜನ್ಮವಲ್ಲ, ಒಂದು ನಾಯಿಗಿಂತಲೂ ಕೀಡು ಎಂಬರ್ತಕ್ಕಂಥದ್ದನ್ನ ನಾವು ಇವತ್ತಿನ ದಿನ ಅರ್ಥ ಮಾಡ್ಕೊಳ್ಬೇಕು. ಈ ಮಾತು ಯಾವಾಗ ಅರ್ಥವಾಗ್ತದೆಯೋ ಅವಾಗ ನನ್ನ ಸಮಾಜ ಸಜ್ಜನ ಸಮಾಜವಾಗ್ತದ. ಅಲ್ಲಿ ಹಾಕಿರ್ತಕ್ಕಂಥ 5 ತತ್ವಗಳನ್ನ ನಾವು ಅಳವಡಿಸಿಕೊಂಡಾಗ ಮಾತ್ರ ನಮ್ಮ ಜೀವನ ಸಾಕ್ಷಾತ್ಕಾರವಾಗ್ತದ. ಕಾರ್ಯಕ್ರಮ ಮುಗಿತದ, ನಾವು ನಮ್ಮನೆಗೆ ಹೋಗ್ತೇವೆ, ನಿಮ್ಮನೆಗೆ ಹೋಗ್ತೀರಿ. ನಾಳೆಯಿಂದ ಆಗ್ತಕ್ಕಂಥ ಕೆಲಸಗಳು ಯಾರು ಮಾಡೋರು? ಇವತ್ತು ಒಂದು ದಿನ ಭಾರತದ ಸೀರೆ, ಭಾರತೀಯ ಉಡುಪು ಶಲ್ಯ ಅಲ್ಲ, ಪ್ರತಿ ನಿತ್ಯ ನಮ್ಮ ಹಣೆಯ ಮೇಲಿರ್ತಕ್ಕಂಥ ಕುಂಕುಮ ಎದುರಾಳಿಗಳಿಗೆ ಎದೆಗಳಲ್ಲಿ ನಡುಕ ಹುಟ್ಟಿಸುವಂತಿರಬೇಕು. ಯಾತಕ್ಕಾಗಿ ಕುಂಕುಮ?
ಫ್ಯಾಷನ್ಕ್ಕಾಗಿ, ಇವತ್ತಿನ ಡಿಸೈನ್ಕ್ಕಾಗಿ ನಾವು ಅರ್ಥ ಮಾಡ್ಕೊಂಡಿದ್ದೇವೆ. ಆದ್ರೆ ತಪ್ಪು. ತಾಯಿ ಯಾವಾಗ ಶುಂಭ ನಿಶುಂಭರೆಂಬ ಇಬ್ಬರು ರಕ್ಕಸರು ಆ ತಾಯಿ ಕಾಳಿ ಮಾತೆಯ ಮೇಲೆ ಕೆಟ್ಟ ಕಣ್ಣನ್ನು ಹಾಯಿಸ್ತಾರೋ, ಆಗ ಆ ಮಾತೆ ಪರಮೇಶ್ವರಿ ಕಾಳಿಯ ಅವತಾರವನ್ನ ತಾಳಿ ಶುಂಭ ನಿಶುಂಭರೆಂಬ ಇಬ್ಬರು ರಕ್ಕಸರನ್ನ ವಧೆ ಮಾಡಿ ಅವರ ರಕ್ತವನ್ನ ಹಣೆಯ ಮೇಲೆ ಇಟ್ಟುಕೊಂಡು ಹೇಳ್ತಾಳ ತಾಯಿ. ಯಾವುದಕ್ಕಾಗಿ ಸೂಚನೆ ಈ ಒಂದು ಕುಂಕುಮ ಅಂತ ಕೇಳಿದಾಗ, ಎದುರುಗಡೆ ಇರ್ತಕ್ಕಂಥ ಪುರುಷ ಪ್ರಧಾನವಾಗಿರ್ತಕ್ಕಂಥ ವ್ಯಕ್ತಿ ಮಡದಿ ಒಬ್ಬಳನ್ನ ಬಿಟ್ಟು ಉಳಿದಿರ್ತಕ್ಕಂಥ ಎಲ್ಲ ಮಹಿಳೆಯರನ್ನ ತಾಯಿಯ ರೂಪದಲ್ಲಿ ಕಾಣ್ಬೇಕು, ಸಹೋದರಿಯ ರೂಪದಲ್ಲಿ ಕಾಣ್ಬೇಕು. ಇಲ್ಲವಾದಲ್ಲಿ ಆ ಶುಂಭ ನಿಶುಂಭರಿಗಾಗಿರ್ತಕ್ಕಂಥ ಗತಿಯೇ ಆ ಒಬ್ಬ ಪುರುಷನಿಗೆ ಆಗ್ತದೆ ಅಂತಕ್ಕಂಥ ಎಚ್ಚರಿಕೆ ಸಂದೇಶವಾಗಿ ನಾವು ಇವತ್ತಿನ ದಿನ ಕುಂಕುಮವನ್ನು ಹಚ್ಚಬೇಕಾಗ್ಯದ. ಆದ್ರೆ ಇವತ್ತು ಒಂದು ಸಣ್ಣ ಸಣ್ಣ ಮುಂದಿದ್ದವರಿಗೆ ಕಾಣುವಲ್ತ ಯಾವಾಗ ಕೂಡ ಯೋಚನೆ ಮಾಡಿ ನೋಡ್ರಿ. ನಾ ಬೆಳಗಾವದವದೇನು ಬೆಳಗಾವ್ ಭಾಷೆ ಮಾತನಾಡ್ಬೇಕಾಗ್ತದ, ಉತ್ತರ ಕರ್ನಾಟಕದ ಭಾಷೆ. ಆಯಿಗಳ ಹಣಿ ಮಮ್ಮಿ ನೋಡ್ರಿ, ದೊಡ್ಡ ದೊಡ್ಡ ಕುಂಕುಮ ಹಚ್ಕೊಂಡಿರ್ತಾರ. ಆದ್ರೆ ಕಾಲೇಜಿನ ನನ್ನ ಸಹೋದರಿಯರ ಹಣಿಯನ್ನ ನೋಡ್ರಿ, ನನಗ ಜಿಗುಪ್ಸೆ ಉಂಟಾಗಕತ್ತದ. ಯಾವ ಸಮಾಜದೊಳಗ ನಾವು ಅದೇವು? ಮೊನ್ನೆ ಮಹಾರಾಷ್ಟ್ರದೊಳಗ 6 ವರ್ಷದ ಯುವತಿ ಸಣ್ಣ ಬಾಲಕಿಯ ಮೇಲೆ ಅತ್ಯಾಚಾರ. ಅರ್ಥ ಮಾಡ್ಕೊಳ್ಬೇಕಾಗ್ಯದ, ಸಮಾಜಕ್ಕ ಸಂಸ್ಕಾರವನ್ನ ನೀಡಬೇಕಾಗ್ಯದ. ಇವತ್ತಿನ ದಿನ ಶಿಕ್ಷಣ ಕೆಟ್ಟದ, ಸ್ಪಷ್ಟವಾಗ್ಯದ ಶಿಕ್ಷಣ ಕೆಟ್ಟೈತೆ ಅಂತೇಳಿ. ಯಾಕಂದ್ರ ತಿರುಚಿರ್ತಕ್ಕಂಥ ಇತಿಹಾಸವನ್ನ ನಮಗೆ ಕಲಿಸಿರ್ತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಓದಾಕತ್ತೇವು. ನಮ್ಮದೇ ಬಾಗಲಕೋಟೆಯನ್ನ ತಗೊಳ್ರಿ. ಬಾಗಲಕೋಟೆಯೊಳಗಿರ್ತಕ್ಕಂಥ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಕೂಡಲ ಸಂಗಮ, ಆಲಮಟ್ಟಿ ಜಲಾಶಯ ಎಲ್ಲಾ ಪುಸ್ತಕದಾಗ ನೋಡ್ರಿ, ಒಂದೊಂದು ಪೇಜ್ಗಿಂತ ಹೆಚ್ಚಿಂದ ಇಲ್ಲ ಇಲ್ಲ. ಅದೇ ನಮ್ಮನ್ನ ಆಳಿರ್ತಕ್ಕಂಥ ಹಿಂದೂ ಧರ್ಮವನ್ನ ಅದೇ ಪಟ್ಟದ ಕಲ್ಲಿನ ಮೇಲೆ ದಾಳಿಯನ್ನ ಮಾಡಿರ್ತಕ್ಕಂಥ, ಅದೇ ಬಾದಾಮಿಯ ಗುಹೆಗಳನ್ನ ನಾಶ ಮಾಡಿರ್ತಕ್ಕಂಥ, ಅದೇ ಪಟ್ಟದ ಕಲ್ಲಿನ ಮೇಲಿರ್ತಕ್ಕಂಥ ಶಾಸನವನ್ನ ಕೆತ್ತು ಒಗೆದಿರ್ತಕ್ಕಂಥವರ ಇತಿಹಾಸವನ್ನ ಇವತ್ತು ನಮಗೆ ಓದ್ಸಾಕತ್ತಾರ. ಅಂತ ಒಂದು ಶಿಕ್ಷಣವನ್ನ ಕಲಿತಕ್ಕಂಥ ಸ್ಥಿತಿಯೊಳಗೆ ನಾವು ನೀವೆಲ್ಲರೂ ಇದ್ದೇವೆ. ಒಂದು ಬಾರಿ ಯುವ ಸಮುದಾಯ ಎಚ್ಚೆತ್ತುಕೊಂಡು, ಒಂದು ಬಾರಿ ಯುವ ಸಮುದಾಯ ಎಚ್ಚೆತ್ತುಕೊಂಡು ಇರ್ತಕ್ಕಂಥ ತಪ್ಪನ್ನ ಹೊಡೆದು ಹಾಕಿ ಆಗ್ತಕ್ಕಂಥ ಒಳ್ಳೆಯ ಸಾಕ್ಷಾತ್ಕಾರದ ಜೀವನದತ್ತ ನಾವು ಹೆಜ್ಜೆಯನ್ನು ಹಾಕಿದಾಗ ನಮ್ಮ ಜೀವನ ಸಾರ್ಥಕ ಆಗ್ತದ. ಇವತ್ತಿನ ದಿನ ನಾನು ಈ ವೇದಿಕೆ ಮುಖಾಂತರ ನಿಮ್ಮಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊಳ್ತೇನೆ. ಏನಂತ ಕೇಳಿದಾಗ, ನಾನು ನನ್ನ ಮಗನನ್ನ IAS ಓದ್ಸೋಕ್ಕಿಂತ ಮೊದಲು ನೀನು IAS ಆಗ್ತೀಯೋ, ನೀನು KAS ಆಗ್ತೀಯೋ, ಏನಾದ್ರೂ ಆಗ ನಿನ್ನ ಪರ್ಸನಲ್ ಅಪ್ಪ ಅದ. ತಾಯಂದ್ರೆ ಕುಣ್ಸ್ಕೊಂಡ್ ಹೇಳ್ರಿ, ನೀವು ದೊಡ್ಡ ದೊಡ್ಡ ನೌಕರಿ ಮಾಡ್ರಿ, ಅದು ನಿನ್ನ ರೊಕ್ಕ ಗಳಿಸೋ ಸಂಬಂಧ. ನೀನ್ IAS ಆಗ್ತಿ, KAS ಆಗ್ತಿ, PSI ಆಗ್ತಿ, ಏನ್ ಆಗ್ತಿ ಆಗ. ಆದ್ರ ಮೊಟ್ಟ ಮೊದಲ ಮನಿಗೊಬ್ಬ ಮನೆ ಮಗನಾಗು, ಸಮಾಜಕ್ಕೆ ಒಬ್ಬ ಒಳ್ಳೆಯ ಪ್ರಜೆ ಆಗತ್ತೇಳಿ ನೀವು ಕುಣ್ಸ್ಕೊಂಡ್ ಹೋಗ್ರಿ. ಅದು ಯಾಕೆ ಬದಲಾಗೋದಿಲ್ಲ ಆಮೇಲೆ ಅಂತ ನೋಡೋಣ.
ನೀವು ಹೇಳಂಗೆ ಇಲ್ಲ, ಅವ್ರು ಕೇಳಂಗೆ ಇಲ್ಲ. ಹಿಂಗಾಗ್ಯದ. ಹೇಳೋರಿಲ್ಲದ ಮನಿ ಅಲ್ಲತ್ತ, ಅದೇನೋ ಹಿರಿಯರ ಶಾಸ್ತ್ರ ಅದ. ಹಿರಿಯರಿಲ್ಲದ ಊರಲ್ಲತ್ತ, ಹೇಳೋರಿಲ್ಲದ ಮನಿ ಅಲ್ಲತ್ತ. ಹಂಗಾಗಬಾರ್ದು ಪರಿಸ್ಥಿತಿ. ದಯವಿಟ್ಟು ಹಿಂದೂ ಧರ್ಮದ ಆಚಾರ ವಿಚಾರ, ಗುಡಿ ಗೋಪುರಗಳು, ತಾಯಂದಿರ ಹಣೆಯ ಮೇಲಿರ್ತಕ್ಕಂಥ ಕುಂಕುಮ, ಸಂಘದ ತತ್ವ, ಸಂಘಟನೆಯ ನಿಷ್ಠೆ. ಯಾವಾಗ ಹಿಂದೂ ಒಂದಾಗ್ತಾನೋ, ಜಾತಿಯ ಆಮಿಷಗಳನ್ನ ಹೊಡೆದು ಹಾಕ್ತಾನೋ, ರಾಜಕೀಯ ಹಿತಾಸಕ್ತಿಗಳನ್ನ ಹೊಡೆದು ಹಾಕ್ತಾನೋ, ಯಾವಾಗ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಕ್ಕಂಥ ತತ್ವದೊಳಗಡೆ ಹೊರಗಡೆ ಬರ್ತಾನೋ, ಆವಾಗ ಯಾವ ನಾಲಾಯಕ ರಾಜಕಾರಣಿಗಳು ಆಟ ನಡೆಯಂಗಿಲ್ಲ, ನಮ್ಮ ಮೇಲೆ ಆಗ್ತಕ್ಕಂಥ ಅಟ್ಟಹಾಸ ನಡೆಯಂಗಿಲ್ಲ. ಇದು ಮಾತ್ರ ಶತಸಿದ್ಧ. ಇದನ್ನ ನೀವು ನೆನಪಿಟ್ಟುಕೊಳ್ಬೇಕು. ಇವತ್ತು ಸಮಾಜದೊಳಗ ಪುರುಷರ ಕೆಲಸ 10% ಆದ್ರೆ ತಾಯಂದಿರ ಕೆಲಸ 90% ಆಗಿದೆ. ನಮಗ ಯೋಗದ ಪರಿಚಯ ಬಹಳ ಅದ. ಗಜಕೇಶರಿ ಯೋಗ. ಯಾವ ಯೋಗ ಇದ್ರೂ ಶಿವನನ್ನ ಆರಾಧನೆ ಮಾಡಿರ್ತಕ್ಕಂಥ ರಾವಣ ಅಧರ್ಮದ ದಾರಿಯನ್ನ ಹಿಡಿತಾನ. 10 ತಲೆಯ ದಶಕಂಠ ರಾವಣ ರಾಮನ ಕೈಯಿಂದ ವಧೆಯಾಗಿ ಹೋಗ್ತಾನ. ನಂದ ಗಜಕೇಶ್ವರಿ ಯೋಗ ಐತಿ, ನಂದ ಆದೈತಿ, ನಿಂದ ಇದೈತಿ, ನೀವೆಲ್ಲರೂ ಕೇಳಿದ್ರಿ ಅವ್ವ ಬಾಗಲಕೋಟೆ ಜಿಲ್ಲೆದವರು. ಆದ್ರ ಧರ್ಮದ ದಾರಿ ಅನ್ನೋದು ಮನಸ್ಸಿನೊಳಗೆತ್ತಂದ್ರ ಅವ ಇವತ್ತ ಅದ್ ಯಾವುದೋ ಒಂದು ಕೆಟ್ಟ ಮುಹೂರ್ತದ, ಆ ಮುಹೂರ್ತದ ಹುಟ್ಟಿದವನು ಇವತ್ತಿನ ದಿನ ಪರಂ ವೈಭವಂ ರಾಷ್ಟ್ರಂ ಇದಂ ಅಹಂ ಸರ್ವಸ್ವಂ ಅಂತಕ್ಕಂತಹ ಧ್ಯೇಯದೊಳಗ ಈ ರಾಷ್ಟ್ರವನ್ನ ಪರಂ ವೈಭವವಾಗಿ ನಾವು ಕಾಣಬೇಕು, ಅದು ನಮ್ಮ ತತ್ವವಾಗಿರಬೇಕು ಎಂದಾಗ ಮಾತ್ರ ನನ್ನ ಆಳ್ವಿಕೆ ಈ ಜಗತ್ತಿನೊಳಗ ಆಗಾಕ ಸಾಧ್ಯದ. ಯಾಕಂದ್ರ ಯುವಕರ ಬದಲಾಗ್ಯಾರ, ಬದಲು ಮಾಡಾಕ ತಾಯಂದ್ರ ಸಿದ್ಧರಾಗ್ಯಾರ. ಇವತ್ತು ಶಿವಾಜಿ ಮಹಾರಾಜರನ್ನ ಹುಟ್ಟ ಹಾಕ್ತಿರ್ತಕ್ಕಂಥವಳು ಜೀಜಾಮಾತೆ, ರಾಯನನ್ನ ಹುಟ್ಟಿ ಹಾಕಿರ್ತಕ್ಕಂಥವಳು ತಾಯಿ ಕೆಂಚವ್ವ. ಹಂಗ ನೀವು ತಯಾರಾಗ್ರವ್ವ. ನಿಮ್ಮ ಮನಿಯೊಳಗ, ಪ್ರತಿಯೊಬ್ಬರ ಮನಿ ಮನಿಯೊಳಗ ಇವತ್ತಿನ ದಿನ ಭಗತ್ ಸಿಂಗ್, ರಾಜಗುರು, ಸುಖದೇವ ಸ್ವಾಮಿ, ವಿವೇಕಾನಂದ, ಸಂಗೊಳ್ಳಿ ರಾಯಣ್ಣ, ಆ ವೀರ ಸಾವರ್ಕರ್, ಛತ್ರಪತಿ ಶಿವಾಜಿ ಮಹಾರಾಜರನ್ನ ನೀವು ತಯಾರು ಮಾಡಬೇಕಾಗಿದೆ ಎಂದಾಗ ಮಾತ್ರ ನನ್ನ ಭಾರತ ಮಾತೆ ಉಳಿಲಿಕ್ಕೆ ಸಾಧ್ಯ, ಎಂದಾಗ ಮಾತ್ರ ತಾಯಿ ಭಾರತಾಂಬೆಯ ಶೀಲ ಉಳಿಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ನೀವು ನೆನಪಿಟ್ಕೊಳ್ರಿ. ಸಂಘದ ಹಿರಿಯರ ಮಾರ್ಗದರ್ಶನವಾಗಲಿದೆ. ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ, ಕೈ ಮುಗಿದು ವಿನಂತಿಯನ್ನ ಮಾಡ್ಕೊಳ್ತೇನೆ. ಸಮಾಜ ಉಳಿಬೇಕಾದ್ರೂ ಕಾರಣ ಒಂದು ಹೆಣ್ಣು, ಸಮಾಜವನ್ನ ಕೆಟ್ಟ ದಾರಿಯಲ್ಲಿ ನಡ್ಸಾಕನು ಕಾರಣ ಒಂದು ಹೆಣ್ಣೆವ್ವ. ತಾಯಿ ಭಾರತಾಂಬೆಯ ರೂಪದೊಳಗ ನಿಮ್ಮನ್ನ ಇವತ್ತು ಉಡಿ ತುಂಬಿ, ನಿಮ್ಮನ್ನ ಇವತ್ತು ನಿಮ್ಮ ತಲೆ ಮ್ಯಾಲ ಕಳಸವನ್ನ ಇಟ್ಟ ಆ.